ಇವತ್ತು ಕಾಂಗ್ರೆಸ್ ಸರ್ಕಾರ ದಲಿತರ ಮೇಲೆ ದೌರ್ಜನ್ಯ ಮಾಡುವಂಥ ಕೆಲಸ ಇದು ಮಾಡ್ತಾ ಇದೆ. ಸದಾಶಿವ ಆಯೋಗ ಅನ್ನೋದು ನಾವು ಕೇಳೋದಷ್ಟೇ, ಯಾವುದೇ ಒಂದು ಜಾತಿಯ ನಿಮ್ಮಲ್ಲಿರ್ತಕ್ಕಂಥ ಏನು ನಿಮ್ಮದು ಕಿತ್ಕೊಂಡು ನಮಗೆ ಕೊಡಿ ಅಂತ ಕೇಳ್ತಲ್ಲ, ನಮ್ಮಲ್ಲೇ ನಾವು ಆರು ಪರ್ಸೆಂಟ್ ಇದ್ದೀವಿ, ನಮಗೆ ಅದನ್ನ ನೀವು ಸಪ್ರೇಟಾಗಿ ಒಂದು ಮೀಸಲಾತಿ ಕೊಡಿ. ಅವಾಗ ನಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ಒಂದಷ್ಟು ಅಣ್ತಂದಿರಿಗೆ ಈ ರಾಜ್ಯದಲ್ಲಿ ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಏನು ಕೊಟ್ಟಿದ್ದಾರೋ ಆ ಮೀಸಲಾತಿ ಅಡಿಯಲ್ಲಿ ನಮಗೆ ಕೆಲಸವನ್ನು ತಗೋಬೋದು, ನಮ್ಮ ಮಕ್ಕಳು ಅಭಿವೃದ್ಧಿ ಆಗ್ಬೋದು, ಮುಂದಿನ ದಿನಗಳಲ್ಲಿ ನಮ್ಮವರು ಒಂದು ಅಧಿಕಾರಿ ಚುಕ್ಕಾಣಿ ಇರ್ಬೋದು. ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಇವತ್ತು ಇಲ್ಲಿಗೆ ಮೂರು ಬಜೆಟ್ ಮಾಡಿದ್ರು. ಫಸ್ಟು ಬಜೆಟ್ ಮಾಡಿದಾಗ ಹನ್ನೊಂದು ಸಾವಿರ ಕೋಟಿನ ಎತ್ಕೊಂಡ್ಬಿಟ್ರು ನಮ್ಮ ದುಡ್ಡು. ಸೆಕೆಂಡ್ ಬಜೆಟಲ್ಲಿ ಹದಿನಾಲ್ಕು ಸಾವಿರ ಕೋಟಿ ತಗೊಂಡ್ರು. ಮೊನ್ನೆ ಬಜೆಟಲ್ಲಿ ನಾವು ದುಡ್ಡು ತೆಗಿಬಾರ್ದು ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡಿದ್ರು ಕೂಡ ಆ ಹೋರಾಟನ ಧಿಕ್ಕರಿಸಿ ಹದಿಮೂರು ಸಾವಿರ ಕೋಟಿ ನಾ ಹದಿಮೂರು ಸಾವಿರದ ನಾನ್ನೂರ ನಲವತ್ತಾರು ಕೋಟಿನ ಮತ್ತೆ ತಗೊಂಡಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಏನು ಗ್ಯಾರಂಟಿ ಭಾಗ್ಯಗಳು ನೀವು ಯೂಸ್ ಮಾಡ್ತೀರಾ, ಅದು ನಿಮ್ಮ ದುಡ್ಡಲ್ಲ, ಅದು ನಮ್ಮ ದುಡ್ಡು, ದಲಿತರ ದುಡ್ಡು. ಈ ತರ ನಮಗೆ ನಮ್ಮ ಜನಗಳಿಗೆ ಕಣ್ಣಿಗೆ ಮಣ್ಣೆರಚ ಕೆಲಸ ಮಾಡುವಂತ ಸಿದ್ದರಾಮಯ್ಯ ಸರ್ಕಾರ, ನಾನು ಒಂದು ಎಚ್ಚರಿಕೆ ಕೊಡ್ತೀನಿ, ನಿಮಗೇನಾದ್ರೂ ದಲಿತರ ಬಗ್ಗೆ ಒಲವಿದ್ರೆ, ದಲಿತರು ಬೇಕು ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ನಿಲ್ಬೇಕಂತ ಹೇಳಿದ್ರೆ ಈ ಒಂದು ಸದಾಶಿವ ಆಯೋಗ ಜರದಿ ವರದಿನ ಜಾರಿ ಆಗ್ಲೇಬೇಕು. ಆಗಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವೆಲ್ಲ Karnataka ದ ಎಲ್ಲ ದಲಿತ ಸಂಘಟನೆ ಒಕ್ಕೂಟಗಳಾಗಿರ್ಬೋದು, ಮಾದಿಗ ಸಂಘಟನೆ ಒಕ್ಕೂಟಗಳಾಗಿರ್ಬೋದು, ಎಲ್ಲರೂ ಪ್ರತಿಯೊಬ್ಬ ನಾವು ನಿರಂತರವಾಗಿ ನಿಮ್ಮ ಸರ್ಕಾರ ವಿರುದ್ಧವಾಗಿ ನಾವು ನಿಲ್ಲಕ್ಕೆ ತಯಾರಾಗಿದ್ದೀವಿ. ಎಲ್ಲರಿಗೂ ಜೈ ಭೀಮ್. ಜೈ ಭೀಮ್. ಇವತ್ತೇನು ನಮ್ಮ ದಲಿತರ ಆಸ್ತಿ ಈ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ದಲಿತ ಸಂಘರ್ಷ ಸಮಿತಿ ಅಂತ ಸಂಘಟನೆ ಕಟ್ಟಿದಂಥ ಡಾಕ್ಟರ್ ಬಿ ಕೃಷ್ಣಪ್ಪ ಅವರ ಒಂದು ಪುಣ್ಯಸ್ಥಳ, ಆ ಸ್ಥಳದಿಂದ ಎಲ್ಲ ನಮ್ಮ ಸಮುದಾಯದ ಯುವಕರು ಇವತ್ತು ಸದಾಶಿವ ಆಯೋಗ ವರದಿ ಜಾರಿ ಆಗ್ಬೇಕಂತ ಹೇಳ್ಬಿಟ್ಟು ಇವತ್ತು ಬೆಂಗಳೂರು ಒಂದು ಪಾದಯಾತ್ರೆಯನ್ನು ಹೊರಟಿದ್ದಾರೆ. ನಿಜವಾಗ್ಲೂ ಒಂದು ರೀತಿಲಿ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇವರ ಒಂದು ಪಾದಯಾತ್ರೆ ಇವತ್ತು ಇಡೀ Karnataka ರಾಜ್ಯಕ್ಕೆ ಒಂದು ಮಾದರಿ ಆಗಿದೆ ನಿಮ್ಮ ಒಂದು ಪಾದಯಾತ್ರೆ. ಈ ಒಂದು ಹೋರಾಟದಲ್ಲಿ ಸುಮಾರು ಮೂವತ್ತು ವರ್ಷಗಳ ನಿರಂತರವಾಗಿ ಸಾಕಷ್ಟು ಜನ ಹಿರಿಯ ನಾಯಕರು ತಮ್ಮ ಪ್ರಾಣವನ್ನು ತ್ಯಾಗವನ್ನು ಮಾಡಿದ್ದಾರೆ ಈ ಒಂದು ಸದಾಶಿವ ಆಯೋಗ ವರದಿ ಜಾರಿ ಇಲ್ಲ ಅಂತ. ಹಿಂದೆ ಏನಾಗಿತ್ತು, ಸದಾಶಿವ ಆಯೋಗನ ಒಂದು ಕಮಿಟಿ ಮಾಡಿ ಅವ್ರನ್ನ ಏನು ನಮ್ಮ ಸಮುದಾಯ ಎಷ್ಟು ಪರ್ಸೆಂಟ್ ಇದೆ ಅಂತ ಹೇಳಿ ಒಂದು ವರದಿ ಕೊಡಿ ಅಂತ ಹೇಳ್ಬಿಟ್ಟು ಸರ್ಕಾರಗಳು ಒಂದು ವರದಿನ ಮಾಡುತ್ತೆ. ಅವಾಗ ಇವ್ರು ನಾಗಮೋಹನ್ ದಾಸ್ ಅವರು ಒಂದು ಆ ಕಮಿಟಿಗೆ ಒಂದು ಅಧ್ಯಕ್ಷರಾಗಿ ಒಂದು ವರದಿನ ತಗೊಳ್ತಾರೆ. ವರದಿನ ತಗೊಂಡದನ್ನ ಜಾರಿ ಮಾಡಿದ್ಮೇಲೆ ಅದಾದ್ಮೇಲೂ ಸಹ ಸದಾಶಿವ ಆಯೋಗ ವರದಿನ ಜಾರಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ನಮಗೆ ಎಲ್ಲ ಸರ್ಕಾರಗಳು ಮೋಸ ಮಾಡ್ಕೊಂಡ್ ಬಂದಿದೆ. ಇದೆಲ್ಲ ಆದ್ಮೇಲೆ ಫೈನಲ್ಗೆ ಸುಪ್ರೀಂ ಕೋರ್ಟ್ ಹೋಗ್ತೀವಿ ನಾವು. ಸುಪ್ರೀಂ ಕೋರ್ಟ್ ಹೋದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಡೈರೆಕ್ಷನ್ ಕೊಡುತ್ತೆ, ರಾಜ್ಯ ಸರ್ಕಾರ ನೀವೇ ಡಿಸೈಡ್ ಮಾಡ್ಬೋದು, ನಿಮ್ಗೆ ಅಧಿಕಾರ ಅಂತ ಹೇಳ್ಬಿಟ್ಟು ಒಂದು ಸುಪ್ರೀಂ ಕೋರ್ಟು ತೀರ್ಪನ್ನ ಕೊಟ್ಟಾದ್ಮೇಲೆ ಸಹ ಇವತ್ತು ಕಾಂಗ್ರೆಸ್ ಸರ್ಕಾರ ದಲಿತರ ಮೇಲೆ ದೌರ್ಜನ್ಯ ಮಾಡೋಂಥ ಕೆಲಸ ಇದು ಮಾಡ್ತಾ ಇದೆ. ಸದಾಶಿವ ಆಯೋಗ ಅನ್ನೋದು ನಾವು ಕೇಳಿದ್ರೆ ಇಷ್ಟೇ, ಯಾವುದೇ ಒಂದು ಜಾತಿಯ ನಿಮ್ಮಲ್ಲಿರ್ತಕ್ಕಂಥ ಏನು ನಿಮ್ಮದು ಕಿತ್ಕೊಂಡು ನಮಗೆ ಕೊಡಿ ಅಂತ ಕೇಳ್ತಲ್ಲ, ನಮ್ಮಲ್ಲೇ ನಾವು ಆರು ಪರ್ಸೆಂಟ್ ಇದ್ದೀವಿ, ನಮಗೆ ಅದನ್ನ ನೀವು ಸಪ್ರೇಟಾಗಿ ಒಂದು ಮೀಸಲಾತಿ ಕೊಡಿ. ಅವಾಗ ನಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ಒಂದಷ್ಟು ಅಣ್ತಂದಿರಿಗೆ ಈ ರಾಜ್ಯದಲ್ಲಿ ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಏನು ಕೊಟ್ಟಿದ್ದಾರೋ ಆ ಮೀಸಲಾತಿ ಅಡಿಯಲ್ಲಿ ನಮಗೆ ಕೆಲಸವನ್ನು ತಗೋಬೋದು, ನಮ್ಮ ಮಕ್ಕಳು ಅಭಿವೃದ್ಧಿ ಆಗ್ಬೋದು, ಮುಂದಿನ ದಿನಗಳಲ್ಲಿ ನಮ್ಮವರು ಒಂದು ಅಧಿಕಾರಿ ಚುಕ್ಕಾಣಿ ಇರ್ಬೋದು. ಸೊ ಈ ಒಂದು ಹೋರಾಟಕ್ಕೆ ಎಲ್ಲ ಸರ್ಕಾರಗಳು ನಮಗೆ ಕಣ್ಣಿಗೆ ಮಣ್ಣೆಚ್ಚಂತ ಕೆಲಸಗಳು ಮಾಡ್ತದೆ. ಸೊ ಹಾಗಾಗಿ ಇವತ್ತು ಒಂದು ದೃಢ ನಿರ್ಧಾರ ತಗೊಂಡು ಒಂದು ಒಳ್ಳೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಈ ಒಂದು ಏನು ಸುಪ್ರೀಂ ಕೋರ್ಟ್ ಆದೇಶ ಮೇರೆಗೆ ರಾಜ್ಯ ಸರ್ಕಾರ ಸದಾಶಿವ ಆಯೋಗ ವರದಿನ ಜಾರಿ ಮಾಡ್ಬೇಕಂತೇಳಿ ಏನು ಹೋರಾಟ ಮಾಡ್ತಿದ್ರ, ಈ ಒಂದು ಹೋರಾಟಕ್ಕೆ ಅಂಬೇಡ್ಕರ್ ಸೇನೆ ಪಿ ಮೂರ್ತಿ ನಾನು ಸಂಪೂರ್ಣವಾಗಿ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ನನ್ನ ಬೆಂಬಲ ಇದೆ. ಯಾಕಂತ ಹೇಳಿದ್ರೆ ನೀವು ಇವತ್ತು ಹೊರಟಾಗ ತುಮಕೂರಲ್ಲಿ ನಮ್ಮ ಅಂಬೇಡ್ಕರ್ ಸೇನೆ ರಾಜ್ಯ ಕಾರ್ಯದರ್ಶಿ ತುಮಕೂರು ಮೂರ್ತಿಯವರು ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ನಮ್ಮ ಬೆಂಗಳೂರು ಏನು ನೆಲಮಂಗಲ ಗ್ರಾಮಾಂತರ ಅಧ್ಯಕ್ಷರು ಶಿವರು ಸುಮಾರು ಒಂದು ಇನ್ನೂರು ಜನ ಕರ್ಕೊಂಬಂದು ಇವತ್ತು ಸಪೋರ್ಟ್ ಮಾಡಿದ್ದಾರೆ ಇವತ್ತು ದಾವಸ್ಪೇಟೆಯಲ್ಲಿ. ಸೊ ಇನ್ನ ನೀವು ಬೆಂಗಳೂರು ಬರ್ತಾ ಬರ್ತಾ ಅಂಬೇಡ್ಕರ್ ಸೇನೆ ನಿಮ್ಗೆ ಫ್ರೀಡಂ ಪಾರ್ಕ್ ಅಲ್ಲಿ ಇಪ್ಪತ್ತೊಂದನೇ ತಾರೀಕಿಗೆ ಎಲ್ಲಾ ರಾಜ್ಯ ಮಟ್ಟದಲ್ಲಿ ನಾವು ಕರೆದು ನಿಮ್ಗೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಯಾಕಂದ್ರೆ ಈ ಒಂದು ಸದಾಶಿವ ಆಯೋಗ ವರದಿ ಜಾರಿ ಆಗ್ಲೇಬೇಕು. ಆಗಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ನೆಲ ಕಚ್ಚದಂತೂ ಖಂಡಿತ. ಯಾಕಂದ್ರೆ ಇವತ್ತು ಎಲ್ಲಾ ಇಲಾಖೆಯ ಮೇಲೆ ದೌರ್ಜನ್ಯ ನಡೀತದೆ, ಇದೊಂದೇ ಅಂತಲ್ಲ. ಮೊನ್ನೆ S C S C T S P ಒಂದು ಹೋರಾಟ ಮಾಡಿದ್ವು. S C S C T S P ಅಂತ ಕೆಲವ್ರಿಗೆ ಪಾಪ ಗೊತ್ತೇ ಇಲ್ಲ. ಏನಂತ ಹೇಳಿದ್ರೆ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಇವತ್ತು ಇಲ್ಲಿಗೆ ಮೂರು ಬಜೆಟ್ ಮಾಡಿದ್ರು. ಫಸ್ಟು ಬಜೆಟ್ ಮಾಡಿದಾಗ ಹನ್ನೊಂದು ಸಾವಿರ ಕೋಟಿನ ಎತ್ಕೊಂಡ್ಬಿಟ್ರು ನಮ್ಮ ದುಡ್ಡು. ಸೆಕೆಂಡ್ ಬಜೆಟ್ ಅಲ್ಲಿ ಹದಿನಾಲ್ಕು ಸಾವಿರ ಕೋಟಿ ತಗೊಂಡ್ರು. ಮೊನ್ನೆ ಬಜೆಟ್ ಅಲ್ಲಿ ನಾವು ದುಡ್ಡು ತೆಗಿಬಾರ್ದು ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡಿದ್ರು ಕೂಡ ಆ ಹೋರಾಟನ ಧಿಕ್ಕರಿಸಿ ಹದಿಮೂರು ಸಾವಿರ ಕೋಟಿ ನಾ ಹದಿಮೂರು ಸಾವಿರದ ನಾನ್ನೂರ ನಲವತ್ನಾಲ್ಕು ಕೋಟಿನ ಮತ್ತೆ ತಗೊಂಡಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಏನು ಗ್ಯಾರಂಟಿ ಭಾಗ್ಯಗಳು ನೀವು ಯೂಸ್ ಮಾಡ್ತೀರಾ, ಅದು ನಿಮ್ಮ ದುಡ್ಡಲ್ಲ, ಅದು ನಮ್ಮ ದುಡ್ಡು, ದಲಿತರ ದುಡ್ಡು. ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ದಲಿತರ ಒಂದು ಅವರು ಒಳ್ಳೆ ಉದ್ಯೋಗ ಮತ್ತೆ ವ್ಯವಸ್ಥೆ, ವಿದ್ಯಾರ್ಥಿಗಳು ಮತ್ತೆ ಎಲ್ಲ ಆರ್ಥಿಕವಾಗಿ ಸೌಲಭ್ಯವಾಗಿ ಮುಂದುವರಲಿ ಅಂತ ಹೇಳ್ಬಿಟ್ಟು ಇಟ್ಟಂತ ಏನು ಆ ದುಡ್ಡನ್ನ ದಲಿತರ ಒಂದು ನಿಧಿ, ಆ ದುಡ್ಡನ್ನ ಎತ್ಬಿಟ್ಟು ನೀವು ಇವತ್ತು ಬಿಟ್ಟಿ ಭಾಗ್ಯಗಳು ಯೂಸ್ ಮಾಡ್ಕೊಂಡು ಇವತ್ತು ನಮ್ಮ ಜನಗಳನ್ನ ಇವತ್ತು ಆ, ದಿಕ್ಕಾಪಾಲ್ ಮಾಡ್ಬಿಟ್ಟಿದ್ರ. ಇವತ್ತು ನಮ್ಗೆ ಕರೆಕ್ಟಾಗಿ ಅಂಬೇಡ್ಕರ್ ನಿಗಮ ಐವತ್ತು ಸಾವಿರ ರೂಪಾಯಿ ಲೋನ್ ಸಿಗ್ತಾ ಇಲ್ಲ, ಕಾರ್ ಲೋನ್ ಸಿಗ್ತಾ ಇಲ್ಲ, ಮನೆ ಲೋನ್ ಸಿಗ್ತಾ ಇಲ್ಲ, ಎಜುಕೇಶನ್ ಲೋನ್ ಸಿಗ್ತಾ ಇಲ್ಲ, ಸಬ್ಸಿಡಿ ಸಿಗ್ತಾ ಇಲ್ಲ, ಯಾವುದೂ ಸಿಗ್ತಾ ಇಲ್ಲ. ಬಟ್ ಬಜೆಟ್ ಅಲ್ಲಿ ಮಾತ್ರ ನಲವತ್ತೆರಡು ಸಾವಿರ ಕೋಟಿ ನಾವು ದಲಿತರಿಗೆ ಸ್ಪೆಷಲ್ ಆಗಿ ಕೊಡುಗೆ ಕೊಡ್ತಂದ್ರೆ ಸೂಟ್ ಕೇಸ್ನ ತೋರಿಸ್ತಿದ್ದಾರೆ. ಈ ತರ ನಮಗೆ ನಮ್ಮ ಜನಗಳಿಗೆ ಕಣ್ಣಿಗೆ ಮಣ್ಣೆರಚಂತ ಕೆಲಸ ಮಾಡುವಂಥ ಸಿದ್ದರಾಮಯ್ಯ ಸರ್ಕಾರ, ನಾನು ಒಂದು ಎಚ್ಚರಿಕೆ ಕೊಡ್ತೀನಿ. ನಿಮಗೇನಾದರೂ ದಲಿತರ ಬಗ್ಗೆ ಒಲವಿದ್ರೆ, ದಲಿತರು ಬೇಕು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ನಿಮಗೆ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ನಿಲ್ಬೇಕಂತ ಹೇಳಿದ್ರೆ ಈ ಒಂದು ಸದಾಶಿವ ಆಯೋಗ ಜರದಿ ವರದಿನ ಜಾರಿ ಆಗ್ಲೇಬೇಕು. ಆಗಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವೆಲ್ಲ Karnataka ದ ಎಲ್ಲ ದಲಿತ ಸಂಘಟನೆ ಒಕ್ಕೂಟಗಳಾಗಿರ್ಬೋದು, ಮಾದಿಗ ಸಂಘಟನೆ ಒಕ್ಕೂಟಗಳಾಗಿರ್ಬೋದು, ಎಲ್ಲರ ಪ್ರತಿಯೊಬ್ಬರು ನಾವು ನಿರಂತರವಾಗಿ ನಿಮ್ಮ ಸರ್ಕಾರ ವಿರುದ್ಧವಾಗಿ ನಾವು ನಿಲ್ಲಕ್ಕೆ ತಯಾರಾಗಿದ್ದೀವಿ, ಆಯ್ತಾ? ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮತಾ ಸೇನೆ ರಾಜ್ಯಾಧ್ಯಕ್ಷರು ನಮ್ಮ ದಲಿತ ರಮೇಶ್ ಅಣ್ಣವ್ರು ಬಂದರೆ, ಮತ್ತು ಇನ್ನೊಬ್ಬರು ರಾಜ್ಯಾಧ್ಯಕ್ಷರು ನಮ್ಮ ಮಂಜಣ್ಣವ್ರು ಬಂದರೆ, ನಮ್ಮ ಲಿಂಗರಾಜ್ ಅವ್ರು ಬಂದರೆ, ಇನ್ನು ಹಲವಾರು ಸ್ನೇಹಿತರು, ಬಾಲರಾಜ್ ಬ್ರದರು, ಮತ್ತು ಇವತ್ತು ಒಂದು ಊಟ ವ್ಯವಸ್ಥೆ ಮಾಡಿದ್ರು ನಮ್ಮ ಬ್ರದರ್ ಎಲ್ಲರೂ, ಹಾ ಸಂದೀಪ್ ಬ್ರದರು, ಅವರೆಲ್ಲ ಒಂದು ಒಳ್ಳೆ ಯುವಕರು.
ಲಿಂಗರಾಜು, ಮಂಜುನಾಥ್, ಬಾಲರಾಜ್ ಸಂದೀಪ್.
ಸೊ ಹಾಗಾಗ್ಬಿಟ್ಟು ಈ ಥರ ಒಗ್ಗಟ್ಟು ಯಾವಾಗಲೂ ಇರಬೇಕು. ಯಾಕಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲದ ಕೊರತೆಯಿಂದನೇ ಇವತ್ತು ನಾವು ಈ ರೀತಿಯಾಗಿರೋದು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವ್ರ ಕಾಲಘಟ್ಟದಲ್ಲಿ ಒಂದು ಕರೆ ಕೊಟ್ಟರೆ ವಿಧಾನಸೌಧ ನಡಗೋದು, ಆಯ್ತಾ? ಇವತ್ತು ಎಲ್ಲ ದಲಿತ ಸಂಘಟನೆಗಳು ವರದಿ ಚೂರು ಚೂರಾಗಿ ತಮ್ಮ ತಮ್ಮ ಸ್ವಾರ್ಥಕ್ಕೆ ನಾವೆಲ್ಲ ಒಗ್ಗಟ್ಟನ್ನ ಕಳ್ಕೊಂಡ್ಬಿಟ್ಟಿದೀವಿ. ದಯವಿಟ್ಟು ಇದು ಇಬ್ರು ಅಣ್ತಂದಿರು ಸೇರ್ ಮಾಡೋಂಥ ಕೆಲಸ, ರೈಟು ಲೆಫ್ಟು, ಆಯ್ತಾ? ಇಲ್ಲಿ ಯಾವುದೇ ಜಾತಿ ಬೇಡ. ಈ ದೇಶದ ಮೂಲ ನಿವಾಸಿಗಳು ಎರಡೇ ಜಾತಿ, ಒಂದು ರೈಟು ಒಂದು ಲೆಫ್ಟ್, ಇಬ್ರು ಅಣ್ತಂದಿರು, ಆಯ್ತಾ? ಎರಡು ಕಣ್ಣಿದ್ದಂಗೆ. ಸೊ ಹಾಗಾಗ್ಬಿಟ್ಟು ನಮ್ಮ ದೇಶದ ಒಂದು ಆ, ಬಾಬಾ ಸಾಹೇಬ್ ಕೊಟ್ಟಿರೋಂಥ ಸಂವಿಧಾನ ಹಕ್ಕನ್ನ ಕೇಳ್ತಾ ಇದೀವಿ ಅಷ್ಟೇ, ನಾವು ಬೇರೆ ಏನು ಕೇಳ್ತಾ ಇಲ್ಲ. ಸೊ ಹಾಗಾಗಿ ನಮ್ಮ ಹಕ್ಕನ್ನ ನಮ್ಗೆ ಕೊಟ್ಬಿಡಿ, ಆಯ್ತಾ? ನೀವು ಬೇರೆಯವ್ರು ಕಿತ್ಕೊಡ್ಬೇಡಿ. ನಮ್ಮ ನಮ್ಮ ಜನಾಂಗ ನಮಗೆ ಏನು ಇವು ಈ ರಾಜ್ಯದಲ್ಲಿ ಎಷ್ಟು ಪರ್ಸೆಂಟ್ ನಾವು ರೈಟ್ ಅವ್ರು ಇದ್ದೀವಿ, ಎಷ್ಟು ಪರ್ಸೆಂಟ್ ಲೆಫ್ಟ್ ಅವ್ರು ಇದ್ದೀವಿ, ನಮಗೆ ಸಮಾನತೆ ಕೊಟ್ಬಿಟ್ರೆ ನಾವು ಅದರಲ್ಲಿ ನಾವು ಹಂಚ್ಕೊಂಡು ನಾವು ಹೆಂಗೋ ಒಟ್ಟಿಗೆ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಮತ್ತೊಮ್ಮೆ ಮಗದೊಮ್ಮೆ ಸಿದ್ದರಾಮಯ್ಯ ಸರ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮತ್ತೆ ಈ ಒಂದು ಹೋರಾಟಕ್ಕೆ ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮಂತ್ರಿಗಳು, ನಮ್ಮ ಸಮುದಾಯದ ಮಂತ್ರಿಗಳಾಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಎಮ್ ಎಲ್ ಸಿ ಆಗಿರ್ಬೋದು, ನೀವೆಲ್ಲ ಮುಂದೆ ನಿಂತು ಬಂದು ಈ ಒಂದು ಹೋರಾಟಕ್ಕೆ ಸಪೋರ್ಟ್ ಮಾಡಬೇಕು. ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನೀವು ಅಲ್ಲಿ ಎಮ್ ಎಲ್ ಎ ಇಲ್ಲಕ್ಕೆ ಸಾಧ್ಯ ಆಗಲ್ಲ ಅಂತ ನಾನು ಎಚ್ಚರಿಕೆ ಕೊಡ್ತಾ, ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಸದಾಶಿವ ಆಯೋಗ ವರದಿ ಜಾರಿ ಮಾಡಲೇಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋಕೆ ಇಷ್ಟಪಡ್ತೀನಿ. ಒಳ್ಳೇದಲ್ಲಿ ಎಲ್ಲರಿಗೂ ಜೈ ಭೀಮ್, ಜೈ ಅಂಬೇಡ್ಕರ್.
ಜೈ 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 ಭೀಮ್, ಜೈ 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 ಭೀಮ್.
ಈಗ.